ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ.
ಏನು ಮಾಡತ್ತಿ ಮಮ್ಮಿ?
ಈಗ ಇದು ಶೇಂಗಾ ಹೊಡೆ ಹಾಕ್ತೀವಮ್ಮ.
ಬೆಳಗ್ಗೆ ಬೆಳಗ್ಗೆ ಯಾಕೆ?
ಬೆಳಗ್ಗೆ ಬೆಳಗ್ಗೆ ನಾನು ಟೈಮ್ ನೋಡಲ್ಲ, ಹತ್ತು ಗಂಟೆ ಆಗ್ತದೆ ಬೆಳಗ್ಗೆ ಬೆಳಗ್ಗೆ ಅಂತ.
ಹತ್ತು
ಇದು ಟ್ರಿಪ್ ಹೋಗಕ್ಕೆ ಇವು ಕರ್ದು ಪರ್ದು ಬೇಡ ಅಂತ ಅಂದು ಸ್ವಲ್ಪ ಶೇಂಗಾ ಹೋಳಿಗೆ ಅವು ಮಾಡ್ಕೊಳ್ಳೋಣ.
ಹ್ಞೂ ಮತ್ತು ಶೇಂಗಾ ಹೋಳ್ಗೆ ಕರ್ದು ಕರ್ದಿದ್ದಲ್ಲೇನಕ್ಕ?
ಶೇಂಗಾ ಹೋಳಿಗೆ ಆಮೇಲೆ ಕಡೆ ಇಲ್ಲ ಹಂಗೆ ಬಿಸಿ ಮಾಡವು, ಬಿಸಿ ಎಳ್ಳು ಹೋಳಿಗೆ ಬೇಡ, ಶೇಂಗಾ ಹೋಳಿಗೆ ಮಾಡ್ಕೊಳ್ಳೋಣ.
ಹಾಂ ಹಾಂ ಹ್ಞೂ
ಎಳ್ಳು ಹೋಳಿಗೆ ಹೀಟು ಭಾಳ ಇರ್ತೈತಿ, ಹಂಗಾಗಿ ಬೇಡ.
ಹ್ಞೂ
ಮತ್ತು ಸ್ವಲ್ಪ ಚುಮ್ಮರಿ ಮಾಡ್ಕೊಳ್ಳೋಣ, ಅವಲಕ್ಕಿ ಮಾಡೋಣ.
ಚುಮರಿ ಬ್ಯಾಡಿವ.
ಹಂಗೆ ತೆಳನು ತೆಳ ಹಾಂ ಪೇಪರ್ ಅವಲಕ್ಕಿ ಮಾಡೋಣ.
ಹ್ಞೂ ಪೇಪರ್ ಅವಲಕ್ಕಿ ಅದ ಮಾಡಿರಿ.
ಲೈಲನ್ ಅವಲಕ್ಕಿ ಅಂತಾರಲ್ಲ ಅಂತಾವು.
ಹ್ಞೂ ಪೇಪರ್ ಅವಲಕ್ಕಿ ಅವ.
ಹ್ಞೂ ಅವನ್ ಮಾಡತ್ತೀವಿ ಅವ ಅದಾಗ ಲೈಲನ್ ಅವಲಕ್ಕಿ ಅಂತ ಬರ್ತಾವ, ಭಾಳ ತೆಳಗಿರ್ತಾವ ಇನ್ನು.
ಹ್ಞೂ ಅದ ಮತ್ತು.
ಹ್ಞೂ ಅವನ್ ಮಾಡೋಣ.
ಹ್ಞೂ
ಹಾಂ ಬರಬ್ರ ಹೊಡ್ರಿ ಇವನು.
ನಾಳೆ ಎಲ್ಲಿ? ನಾಳೆ ಗೊತ್ತಾಕೈತಿ.
ಇಲ್ಲ ಅವ ನಾಳೆ ಹೋಗನ್ರಿ, ನಾಳೆ ಮನೆ ದೇವ್ರಿಗೆ ಹೋಗನ್ರಿ ಮೊದಲ.
ಹ್ಞೂ ಆದಲ್ಲ ನಾಳೆ ಹೇಳಿ ಹೋಗೋಣ. ಫಸ್ಟ್ ಅಲ್ಲಿ
ಹ್ಞೂ ಫಸ್ಟ್ ಮನೆ ದೇವ್ರದ ದರ್ಶನ ಮಾಡೋಣ.
ಹಿರೇಕುಂಬಿ.
ಹ್ಞೂ ಹಿರೇಕೊಂಬೆ ಆಮೇಲೆ ಕಡೆ ಇದದಾರ ಎಲ್ಲಮ್ಮ ದೇವಿ ಅದ ಅಲ್ಲ ರಸ್ತೆ ಅಂದ್ರೆ ನಾವು ಹಿಂಗೆ ಒಳಗೆ ಹೋದ್ರೆ ಹತ್ತಂಗಿಲ್ಲ ಅವರು, ಎಲ್ಲಮ್ಮ ಗುಡ್ಡ ಹತ್ತಂಗಿಲ್ಲ ನಮ್ಗೆ.
ಹ್ಞೂ
ಅದು ಮತ್ತೊಂದು ರೋಡ್ಲಿಂದ ಹೋದ್ರೆ ಹತ್ತೈತಿಮ್ಮ, ಹಂಗೆ ಹೋಗನ್ರಿ, ಅಲ್ಲೇ ದಾರ್ಯಾಗ ಆಗ್ತಾವು.
ಹ್ಞೂ
ಹ್ಞೂ ಹೋಗಿ ಬರನ್ರಿ.
ಹ್ಞೂ.
ಇಲ್ಲಿ ನೋಡ್ರಿ ಶೇಂಗಾ ಹೊಡೆದಿಟ್ಟೇರಿ ನಾನು. ಒಂದಿಷ್ಟು ಅವಲಕ್ಕಿ ಅಂತ್ರಿ, ಲೈಲನ್ ಲೈಲನ್ ಅವಲಕ್ಕಿ ಸುಮಾರು ಬೇಡ ಅನ್ನಕತ್ತಾರೆ. ಲೈಲನ್ ಅವಲಕ್ಕಿ ತೊಗೊಂಬಂದು ಒಂದು ಕೆ ಜಿ ಇಲ್ಲ ಅರ್ಧ ಕೆ ಜಿ ಹಚ್ಚಿದ್ರೆ ಆತ್ರಿ ಸಾಕು. ಇದು ಒಂದು ಸ್ವಲ್ಪ ಶೇಂಗಾ ಚಟ್ನಿ ಬೇಕ್ರಿ, ಆಮೇಲೆ ಕಡೆ ಶೇಂಗಾ ಹೋಳ್ಗೆ ಮಾಡ್ಬೇಕ್ರಿ. ಇನ್ನೊಂದು ಸ್ವಲ್ಪ ಹೊಡಿಬೇಕಾಗತ್ತೇನು ರೀ, ಸಾಲ್ತಾವೆಲ್ಲ ನೋಡಣ್ರಿ. ಆ ರೀಪ ಉಪ್ಪಿಟ್ಟು ರೆಡಿ ಮಾಡ್ಯಾಡ್ರಿಪ್ಪ, ಒಂದು ಸ್ವಲ್ಪ ಉಪ್ಪಿಟ್ಟು ನೋಡಣ್ರಿ. ಮೊದಲು ಶೇಂಗಾ ಹುರ್ಕೊಳನ್ರಿ. ಲೈಲನ್ ಅವಲಕ್ಕಿ ಅಂದ್ರೆ ಅಮ್ಮ ಹೋಗಿದ್ರಲ್ಲಿ ನಮ್ಮ ಇದು ಸೂಪರ್ ಮಾರ್ಕೆಟ್ನೊಳಗಿಲ್ಲ ಅಂತ್ರಿಪ್ಪ, ಇನ್ನೊಂದು ಅಂಗಡಿ ಬಂದಾಗಿತ್ತು. ಸಂಜೆ ಮುಂದೆ ತೊಗೊಂಬಂದು ಆತ್ಬಿಡು ಅಂತ ಸುಮ್ಮನೆ ಬಿಟ್ಟೆ ನಾನು. ಈಗ ಇದು ಮಾಡ್ತೀವಿ ಶೇಂಗಾ ಹೋಳಿಗೆ, ಆಮೇಲೆ ಕಡೆ ಚಟ್ನಿ ಚಟ್ನಿ ಮೊಸರು ಒಳಗೆ ಸ ಚಟ್ನಿ ಚಲೋ ಆಗತ್ತೆ ರೀ, ಶೇಂಗಾ ಚಟ್ನಿ. ಈಗ ಶೇಂಗಾ ಹುರ್ಕೊಳ್ಳೋಣ. ಎಷ್ಟು ಶೇಂಗಾ ಹೊಡೆದಿಟ್ಟೀನಿ ರೀ ನಾನು. ಇವು ಇದ್ರೊಳಗೆ ಬಿಸಿಲೊಳಗೆ ಇವು ಬೇಡ ಅಂಥೇಳಿ ಅಂದು ಕರೆದಿದ್ದು ಕರ್ಚಿಕಾಯಿ ಪರ್ಚಿಕಾಯಿ ಏನು ಬೇಡ ಅಂತಂದ್ರೆ ಇವು ಶೇಂಗಾ ಹೋಳಿಗೆ ಆದ್ರೆ ಚಲೋ ಆಕವ್ರಿ, ತಿನ್ಬೋದು ರೀ. ಎಣ್ಣೆ ಇರಂಗಿಲ್ಲ ಏನಿಲ್ಲ ರೀ ಅವು. ಹಂಗೆ ಫುಲ್ಲು ಸೆಕೆ ಐತ್ರಿಪ್ಪ ನಮ್ಮ ಕಡೆ, ಭಾಳ ಅಂದ್ರೆ ಭಾಳ ಸೆಕೆ ರೀ. ಎಲ್ಲಿ ಮಧ್ಯಾಹ್ನ ಕನ ಮಳೆ ಬರೋದೇನೆ ಇವತ್ತನಾಗ ಐತ್ರಿ ಅಷ್ಟು ಸೆಕೆ. ಅದ್ರಾಗ ಉಪ್ಪಿಟ್ಟು ಒಂದು ಉಂಡ್ಬಿಟ್ಟೆ ನಾನೀಗ, ಮತ್ತೊಂದು ಕೆಳಗೆ ಹಾಕೈತ್ರಿ. ಹುಡುಗರು ಅಂತದ್ರೊಳಗೆ ಬಾಂಡೆ ತಿಕ್ಕಾಕತ್ತವ್ರಿಪ್ಪ ಎರಡು. ಪಟ ಪಟ ತಿಕ್ಕೊಂಬರ್ತೀವಿ ತಡಿಮ ಅಂತ ನಾ ಸಂಜೆ ಮುಂದೆ ತಿಕ್ಕೊಂಡ್ ಬಿಟ್ರು ಅಂತ ಹೇಳಿದ್ರೆ ಕೇಳಲಿಲ್ಲ ರೀ ಅವ್ರು. ಹಂಗಾಗಿ ನಾನು ಅರ್ಬಿ ಒಗ್ಯೋದು ಬೆಳಗ್ಗೆ ಇಟ್ಟೇ ಇಲ್ರಿ, ಸಂಜೆ ಮುಂದೆ ಹೋಗೋದು ಹಾಕ್ಬಿಡ್ತೀನಿ ರೀ. ಬಿಸಿಲಾಗ ಯಾರು ಇದು ಮಾಡ್ಬೇಕು ಯವ್ವ ಅಲ್ಲಿ ಅಂತ ಹೇಳಿ. ಮತ್ತು ನಾಳೆ ಇದು ಹಿರೇಕುಂಬಿ ಒಮ್ಮೆ ಕಡೆ ಸೌದತ್ತಿಗೆ ಹೋಗ್ಬೇಕಂದ್ಬಿಟ್ರಿ ಗಾಡಿನ ಸೆಟ್ ಆಗೋಲ್ರಿಪ್ಪ ನಮ್ಗೆ. ಇದು ಮಾಡಿದ್ರೆ ಎಲ್ಲ ಮಾಡಿಟ್ಕೊಳ್ಳೋಣ ನೋಡೋಣ. ಗಾಡಿ ಸೆಟ್ ಆತಂದ್ರೆ ಬೆಳಗ್ಗೆ ಅಡುಗೆ ಮಾಡ್ತೀವಿ ರೀ, ಇಲ್ಲತ್ತಂದ್ರೆ ಸಂಡೇ ದಿನ ಬರ್ತೀವಿ ಅಂತ ಹೇಳ್ಯಾರ ಅವರು. ನಾನು ಅಮ್ಮಂದು ಅಂಗಡಿ ಸಾಮಾನು ಸಂಡೇ ದಿನ ಬೇಡ ಅನ್ಸಾಕತ್ತು, ಜಲ್ದಿ ಹೋಗಿ ಜಲ್ದಿ ಬಂದ್ರ ಆತಂತಂದು ನೋಡೋಣ ಏನಾಕೈತಿ. ಮಾಡ್ಕೋದ್ರೆ ಎಲ್ಲ ಮಾಡ್ಕೊಳಣ ಮೊದಲು.
ಇವನ್ನ ಕೆಂಪಾಗಿ ಹುರ್ಕೊಂಬಿಡ್ಬೇಕು, ಹೊತ್ತಿಸ್ಬಾರ್ದ್ರಿ. ಮತ್ತು ಹಸಿ ಬಿಸಿನ ಆಗ್ಬಾರ್ದ್ರಿ ಇವು. ಸಣ್ಣ ಉರಿಲೇ ಕೆಂಪಾಗಿ ಹುರ್ಕೋಬೇಕ್ರಿ.
ಏನು ಮಾಡತ್ತಿ ಮಮ್ಮಿ? ಶೇಂಗಾ ಚಟ್ನಿ?
ಶೇಂಗಾ ಹುರಿಯಾಕತ್ತೀನಿ ಶೇಂಗಾ ಚಟ್ನಿ ಅಲ್ವಾ, ಹೋಳ್ಗೆ ಮಾಡಬೇಕು, ಶೇಂಗಾ ಚಟ್ನಿನೂ ಮಾಡಬೇಕು, ಎಲ್ಲದಕ್ಕೂ ಹುರಿಯಾಕತ್ತೀನಿ.
ಹ್ಞೂ
ಸ್ವಲ್ಪ ಕವೆ ನಾವು ಅವು ಬ್ಯಾಳೆ ಅದಾವಲ್ಲ ಅವನ್ನ ತಂಬರ ಅವ್ನ ಚಟ್ನಿ ಮಾಡೋಣಂತ.
ಹ್ಞೂ
ಇವು ಹೋಳ್ಗಿಗೆ ಮತ್ತು ಇದಕ್ಕೆ ಹಾಕೋ ಆತಲ್ಲ ಅದು ಮತ್ತಿತ್ತು ಎಷ್ಟಕ್ಕೊಂದು ಚಟ್ನಿ ಇತ್ತು.
ಚಟ್ನಿ ಬ್ಯಾ ಬಿಡಿ ಇವ. ಅದು ಚಲೋ ಇತ್ತು ಆಯ್ತು ಬಿಡ.
ಮತ್ತು ಸ್ವಲ್ಪ ಮಾಡಿದೆ ಅಂದ್ರೆ ಮೊಸರು ಒಳಗೆ ಹೌದಿಲ್ಲ ಚಲೋ ಆಕಾವು.
ಹ್ಞೂ
ಕಡಕ್ ರೊಟ್ಟಿ ಒಳಗೆ, ತೆಳ್ಳನ್ ರೊಟ್ಟಿ ಒಳಗೆ ಚಲೋ ಆಕೈತಿ ಮತ್ತು ಚಟ್ನಿ.
ಹೌದು.
ಹ್ಞೂ ಅದಕ್ಕೆ ಇವಾಗ ಸ್ವಲ್ಪ ಕೆಂಪು ಹುರ್ಕೊಂಬಿಡಮ್ಮ. ಇವನು ಬಿಸಿಲು ಭಾಳ ಐತಲ್ಲ, ಝಳ ಅಂತೂ ವಿಪರೀತ ಝಳ ಐತಿ ಇವತ್ತು.
ಹಾಂ, ಭಾಳ ಐತಿವ. ಎಲ್ಲ ಮಳೆ ಬರ್ತೈತೆ ಇವತ್ತು.
ಹ್ಞೂ ಅಷ್ಟು ಝಳ ಐತೆ ಹೋಗಿ ಇವತ್ತು. ಏನೈತಿ
ಏನಾಯ್ತು ಮಮ್ಮಿ, ಇವಾಗ ಏನು ಮಾಡತ್ತೀರಿ?
ಈಗ ಇದು ಹಿಟ್ಟು ನಾದ್ಬೇಕಲ್ಲ ಗಟ್ಟಿಯಾಗ. ಅವು ಇದು ಶೇಂಗಾ ಹುರಿದ್ವಿ, ಅವ್ನು ಸ್ವಲ್ಪ ಎಲ್ಲ ಇದನ್ನ ಮಾಡ್ಬೇಕು, ಅದನ್ನ ಸಿಪ್ಪೆ ಎಲ್ಲ ತೆಗಿಬೇಕು, ಅದನ್ನ ಆರ್ಲೆವು ಬೆಲ್ಲದ ಜಗಟ ಈಗ ಐತಿ.
ಹಾಂ
ಅದನ್ನ ಮಿಕ್ಸಿಯಾಗ ಸ್ವಲ್ಪ ಸ್ವಲ್ಪ ಕಾಳು ಬೆಲ್ಲ ಹಾಕಿ ಕರಿಬೇಕು ನೋಡಿ ಮೊದ್ಲು.
ಹ್ಞೂ
ಹಾಂ, ಮೊದಲು ಅದನ್ನ ಪುಡಿ ಮಾಡ್ಕೋಬೇಕು ಒಂದಿಷ್ಟಕ್ಕೆ. ಪುಡಿ ಮಾಡ್ಕೊಂಡು ಇಟ್ಕೊಂಡು ಮಾಡ್ತಿರೋ ಅಥವಾ ಅದ್ರ ಜೋಡಿನ ಸೇರ್ಸ್ಕೊಂಡು ಮಾಡ್ತಿರೋ, ಹೆಂಗೆ ಮಾಡ್ತಿರೋ ಮಾಡ್ರಿ. ನಾನು ಮೊದ್ಲು ಹಿಟ್ಟು ನಾನು ನಾತಿನ ತಡಿ.
ಹ್ಞೂ
ಹಿಟ್ಟು ಗಟ್ಟಿ ನಾದ್ಬೇಕಿದ ಅರ್ಶಿನ ನಾತಿನಲ್ಲ ಬ್ಯಾಡ ಅಂದೈತಿ.
ನಂದು ಟ್ರಿಪ್ಪಿಗೆ ಹೋಗಕ್ಕೆ ಬರ್ತೀರಿ ಪ್ಲ್ಯಾ ಇದರ ಎಲ್ಲ ರೆಡಿ ಮಾಡಾಕತ್ತೀವಲ್ಲ.
ರೆಡಿ ಆತೈತಿ. ಹ್ಞೂ ರೆಡಿ ಮಾ
ಆದ್ರೆ ಗಾಡಿದ ಇನ್ನೂ ಸೆಟ್ ಆಗಿಲ್ಲಲ್ರಿ.
ಗಾಡಿ ಕೇಳಾಕತೈತ್ರಿ ನೋಡ. ಹಬ್ಬಗೂ ಕೇಳಿದ್ದೆ ನಾನು, ಯಾರು ಹಂಗದಾವ ನೋಡ್ರಿ ಗಾಡಿ ನೋಡ್ರಿ ಅಂತಂದು. ನಮ್ಮ ಕಾಯಂ ಬರೋ ಗಾಡಿಗಳು ಸಂಡೇ ಸಿಗ್ತಾವಂತವು, ಅದಕ್ಕೆ ನೋಡ್ರಿ ಅಂತ ಹೇಳಿ ನೀವು ನಿಮ್ಮ ಅಪ್ಪಗ ಏನಂದ್ರನ ಕೇಳಲಿಪ್ಪ. ಇಲ್ಲಿ ನೋಡ್ರಿ ಮೈದಾ ಹಿಟ್ಟು ಇದೆ ನೋಡ್ರಿ ನಾನು. ಈ ಥರ ನಾದ್ಬೇಕ್ರಿ, ಅಳೋಕದ ನಾದಬಾರ್ದು, ಭಾಳ ಗಟ್ಟಿನ ಬ್ಯಾಡ್ರಿ. ಈ ಥರ ಆದ್ರೆ ಸಾಕು. ಕರೆಂಟ ಹೋಗ್ಬಿಡ್ತಿ ಈಗ ಅದು ಇದನ್ನ ಹಾಕ್ಬೇಕಂದ್ರೆ ಮಿಕ್ಸಿಗೆ ನಾವು.
ಹ್ಞೂ ಆಯ್ತು, ಅಲ್ಲಿ ಮಟ್ಟ ಅನ್ನಕ್ಕೆ ಅದೆಲ್ಲ ಇರ್ತೈತು.
ಹಾಂ ಇಡು ಇಡು ಇದ್ರ ಮುಚ್ಚಿಡು ಅದಕ್ಕೊಂದು ಏನ್ರಮ್ಮ.
ಇವಾಗ ಶೇಂಗಾ ಚಟ್ನಿ ಮಾಡಕ್ಕೆ ಶೇಂಗಾ ಮಿಕ್ಸಿ ಹಾಕೊಳತ್ತಾರ.
ಶೇಂಗಾ ಪುಟಾಣಿ ಮೈದ.
ಶೇಂಗಾ ಪುಟಾಣಿ,
ಹ್ಞೂ ಅದು ಇದು ಹುಣ್ಗ ಮಾಡಿಲ್ರಿ ಪೈಕಿ ಈಗ ರೀ ಪಾರಿ.
ಶೇಂಗಾ ಹುಣ್ಗ.
ಶೇಂಗಾದ ಹುಣ್ಗ ರೆಡಿ ಆತು.
ಹ್ಞೂ
ಈಗ ಚಟ್ನಿ ಒಂದು ಮಾಡ್ಬಿಡಕ್ಕೆ ಈಗ.
ಹ್ಞೂ
ಹ್ಞೂ ಇದೊಂದು ಮಾಡಿಬಿಟ್ನಿ ಅಂದ್ರೆ ಅವನ್ ಹೋಳಿಗೆ ಮಾಡಕ್ಕೆ ಕುಂದ್ರನ್ರಿ ಈಗ.
ಆಯ್ತು, ಶೇಂಗಾ ಚಟ್ನಿ ರೆಡಿ ಆದ ಮಮ್ಮಿ?
ಹ್ಞೂ
ಹೆಂಗದ ಮಾಯನ?
ಆಗಲೇ ಹೆಚ್ಚು ಚಲೋ ಐತಿ ನೋಡಕ್ಕೆ ಅರ್ಶಿ ಇದು ಯಾಕೆ ಗುಂಜು ಗುಂಜು ಐತಿ.
ಇದಾ
ಹ್ಞೂ ಚಲೋ ಅದ ನೋಡಿ.
ಮಸ್ತ್ ಅದಾವ.
ಹ್ಞೂ ಟೇಸ್ಟ್ ಅದ. ಚಟ್ನಿ ಅಂತ ರೆಡಿ ಆತವ ನಮ್ದು. ಈಗ ಅದೆಲ್ಲ ಧರ್ಮ ಸತ್ಸಂಗನೇರ ಫೋನ್ ಹಚ್ಚಾರ, ಸ್ವಲ್ಪ ಬರ್ರಿ ಅಂತ ಹೇಳಂದು. ಅಂದ್ರೆ ಅದು ಲಾಭಾಂಶ ಹಾಕ್ತಾರಂತ ಬಂದೇ ಇಲ್ಲಮ್ಮ ನಮ್ಗೆ. ಅದು ಎಷ್ಟು ಸಲ ಹೋಗ್ಬೇಕು ನಾನು ಚೆಕ್ ಮಾಡ್ಸ್ಕೊಂಬರಕ. ನನಗೆ ಹೇಳ್ತಾರ ಹೊಳ ಮಳ ಚೆಕ್ ಮಾಡ್ಸ್ಕೊಂಬರ್ರಿ ಚೆಕ್ ಮಾಡ್ಸ್ಕೊಂಬರ್ರಿ ಅಂತಂದು. ಅದಕ್ಕೆ ಹೇಳಿ ಬರ್ತೀನಿ ಈಗ ಅವ್ರಿಗೆ. ಯಾವಾಗ ಹಾಕ್ತಿರ ನೋಡ್ರಪ್ಪ ಅವಾಗ ಹೇಳ್ರಿ ನಮಗೆ, ನನಗಂತೂ ಅಡ್ಡಾಡೋದಾಗಂಗಿಲ್ಲ ಅಂತಂದು. ಈಗ ಹುಳ್ಳಿ ಮಾಡಿ ಇಟ್ಕೊಳನ್ರಿ. ಈಗ ನಮ್ಮ ಅರ್ಶಿಯ ಮಾಡಾಕತ್ತಲ್ರಿ, ಮತ್ತು ದಪ್ಪ ಅದು ಅಂತ ಹೇಳಿದ್ರು ಚಲೋ ಆಗಲ್ರಿಪ್ಪ ಅವು ಕಟ್ ಕಟ್ಟನ ಹಾಕೋ ಶೇಂಗಾ ಹೋಳಿಗೆ. ಹಂಗಾಗಿ ಸ್ವಲ್ಪ ತೆಳ್ಳಗನ ಆಗ್ಬೇಕ್ರಿ ಅವು. ಎಲ್ಲಿ ಎಲ್ಲ ಸ್ವಲ್ಪ ಸ್ವಲ್ಪ ಇಷ್ಟಿಷ್ಟ ನೋಡ್ರಿ, ಇಷ್ಟು ತೊಗೊಂಡು ಇಷ್ಟಿಷ್ಟು ಹಿಟ್ಟು ತೊಗೊಂಡು ಹುಳ್ಳಿ ಮಾಡಿ ಇಟ್ಕೊಳನ್ರಿ.
ಇಲ್ಲಿ ನೋಡ್ರಿ, ಇವಾಗ ಹೋಳಿಗೆ ಮಾಡತ್ತಾರ ಇವ್ರು. ನಾನು ಹೋಗಿ ಜಾಯ್ನ್ ಆಕ್ಕೇನಿ ಇವಾಗ. ತೆಗಿಯರ್ಸಿಯಾ
ನೀನೇನು ತೊಗೊಂಬಂದಿಮ್ಮ ಈಗ?
ತಾಟ್ ಐತಿ.
ಇದು ಸರಿ ಅರ್ಶಿ.
ಸಿಗರ್ಷಿಯಾ
ಪಟ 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 ಮಾಡ್ರಿ. ನಾನೇ ಕೈಯಾಗನ ಇದು ಮಾಡ್ಯಾಕತ್ತೀನಿ ನಿಂಗೆ. ಇಲ್ಲಿ ಮಾಡಿ ಮಾಡಿದ್ರ ತುಂಬಾಕತ್ತೀನಿ.
ಅಷ್ಟೇ ತುದಿ ಎಲ್ಲಿ ಕರ್ಕರ್ಪ
ಏನು ಹೇಳಕತ್ತಾರಲ್ಲ ಮುನ್ನ ಬಂದನ್ರಿ. ಬಾಬರ್ ಬಂದ್ರ ಅಂತ ಹೇಳಿ ನೋಡಣ. ಮುನ್ನಾಜಿ ಬಂದ್ರ ಮುನ್ನಾಜಿ.
ಸುಲ್ಯಾಗ
ಅಮ್ಮ ಒಡ್ನಿ.
ಮಮ್ಮಿ
ये ओढ़नी है,
ಓಪ ಸುಲ್ಲನ ಬರಾಕತ್ನ
ಸುಲ್ಯಾಗಾರ.
ओढ़नी
ಇದಕ್ಕ ಅಜ್ಮೀರ್ಕ.
ಹ್ಮ್
ಹ್ಞೂ ಚಲೋ ಆತ್ ಬಿಡು, ಮಸ್ತ್ ಆತಲ್ಲ.
ये ये
ಹ್ಞೂ ಇಲ್ಲಿ ನೋಡ್ರಿ ನಮ್ಮ
मैं खींच कर
ಶೆಕಿ ಕರಿಯತ್ತು.
ಕಡ್ಲಿ ಹೋಳಿಗೆ ರೆಡಿ ಆಕತ್ತು ರೀ. ನಮ್ಮ ಟೂರ್ಗೆ ಹೋಗಪ್ಪ ಎಲ್ಲ ರೆಡಿ ಮಾಡಾಕತ್ತೀವಿ ನೋಡಿ ನಾವು ಮುನ್ನ.
ಆಯ್ತು, ಮಾಡ್ ಮಾಡ ಮಾಡ್ ಮಾಡ್ ಮಾಡ್.
ಹಾಂ ಹಾಂಪ್ಪ ಮರದಾಗೆಲ್ಲ ತುಂಬಿದ್ದು ರೀ ಅವು. ಒಂದು ಒಡ್ನಿ ಹಾಸಿ ಒಡ್ನಿ ಒಳಗೆ ಹಾಕಾಕತ್ತೀವಿ ಈಗ. ಇಲ್ಲ ತನ ಹತ್ಕೊಂಡ್ಬಿಡ್ತಾವ್ರಿ ಅವು. ಇನ್ನೊಂದು ಸ್ವಲ್ಪ ಆದ ಅಂತ ಹೇಳಿದ್ರೆ ನಾನು ಬೇಯಿಸ್ತೀನಿ, ಇಲ್ಲ ತಂದ್ರೆ ಆಕೆ ಅರ್ಶಿಯಾರ ಬೇಯಿಸ್ತಾಳ. ಪಟ ಪಟ ಮಾಡೋದ್ರೆ ಇನ್ನೊಂದಿಷ್ಟು ಆಗಲ್ರಿ ಅವು. ಏನ ಹೇಳಾಕತ್ತಾರಿಪ್ಪ ಒಟ್ಟು, ಏನು ಹೇಳಾಕತ್ತಾರ ಏನ್ರಿ.
ಅಷ್ಟು ಪತ್ತೆ ಕರ್ ಕರ್ को दिया अम्मी को
ಇಲ್ಲ ತಗೋ ನಾನು ತುಂಬಕಂತ ತಗೋರಮ್ಮ.
नहीं तू पत्ते कर कर को वैसा भर रही क्या तू?
ಹ್ಞೂ ಹಿಂಗೆ ಮಾಡಿ ಕೊಡಕತ್ತಿ ಮತ್ತೆ ಮತ್ತೆ ಎರಡು ಇಟ್ಟಾಕವ ಅಂತಂದು ಕೈಯಾಗ ನಾವು ಸ್ವಲ್ಪ ಸಣ್ಣಗೆ ಇದು ಮಾಡ್ಕೊಂಡು ಮಾಡಾಕತ್ತೀನಿ ನಾನು. ಈ ಥರ ಹಿಂಗೆ ಎಲ್ಲಿ ಮಾಡ್ಕೊಂಡಿದ್ದಾಗ ತುಂಬಾಕತ್ತೀನಿ ನಾನು.
ಹ್ಮ್ ಸುಲ್ತಾನ ಹೋಗೋದಾದ್ರೆ ಸುಲ್ತಾನ ಅಂತ ಹೋಗೋದಿತ್ತಂದ್ರ ಅದು ಹೆಂಗಾದ್ರೂ ಹೋಗೋದು ಮಮ್ಮಿ, ಅದು ಹೆಂಗಾದ್ರೂ ಹೋಗೋದದು.
ಸುಲ್ತಾನ ಹೊಂಟ ಕರ್ಯಾ ಕಳ್ಸ್ಕೊಂತಾರ ಅವ್ರು. ಹಾಂ
ಅವ್ ನಿತ್ಯನ ಹಣೆ ಬರ್ತೊಳಗ
ಹೋಗೋದು ಹೋಗಕತ್ತಾನವ.
ಒಲ್ ಒಲ್ ಅಂತೇಳಿ ಹೊಂಟ.
ಹೋಗಿ ಬರ್ರಿ ನೋಡು ಪಾಪ. ಎಲ್ಲಾರು ಹೋಗಕತ್ತಾರ ಅಂತಂದ್ರ ಅವ್ರದ್ದು ಒಂದು ಮನಸ್ಸು ಹೋಗ್ಬೇಕಂತಂದು ಬರ್ತಾನ ಈಗ ಅವನು. ಈಗ ಹೋಗ್ಯಾರ ನಮ್ಮ ಬಾಬಾ ಈಗ ಟಿಕೆಟ್ ತಗ್ಸಾಕ ಸುಲ್ತಾನಂದು.
ಟಿಕೆಟ್ ತರ್ಸಕ್ ಹೋಗ್ಯಾರೇನ?
ಹಾಂ ಟಿಕೆಟ್ ತಗ್ಸಕ್ ಹೋಗ್ಯಾರ ಈಗ. ಬಂದು ಹೋದ್ರು ಅವ್ರಿಗೆ ಇಲ್ಲಿ.
ಯಾವಾಗ?
ಆಗಲೇ ಬಂದ್ರು ನಿಯಾಜ ಬಂದ್ರ ಅವ್ರ ಕಡೆ.
ಹಾ ಬಂದಿದ್ರಲ್ಲ ಮುಂಜಾನೆ, ನಾನು ಇದ್ದೆ.
ಹ್ಞೂ ಮತ್ತೆ ಯಾವಾಗ ಬಂದಂತೆ?
ಮತ್ತೆ ಆಮೇಲೆ ಬರ್ತೀನಿ ಕೇಳಿದ್ದೆ.
ಇಲ್ಲ ಇಲ್ಲ ಇಲ್ಲ, ಟಿಕೆಟ್ ತಗ್ಸಕ್ ಹೋಗಿದ್ಮೇಲೆ ಮತ್ತೆ ಬಂದಿಲ್ಲ ಅವ್ರು. ಹೋಗೋ ಮುಂದೆ ಬಂದಿಲ್ಲ. ನೋಡ್ರಿ ಈಗ ಒಂದಿಷ್ಟು ರೆಡಿ ಮಾಡೀವಿ. ಅರ್ಶಿ ಇದು ಮಾಡಕ್ಕೆ ಹೋದ್ರಿ ಅವನು, ನಾನು ಬೇಸ್ತೀನಿ ತಗೊಂಬ ಅಂತಂದು.
ನೀ ನೋಡಿ ಎಲ್ಲ ಬಿಚ್ಚಾತಾವ.
ಅದನ್ನ ಇದು ಮಾಡ ಮಡಚಿ ಅಷ್ಟು ಮಾಡಕ್ಕೆ ಬರ್ರ ನಿಂಗೆ. ಮಡಚಿ ಇದು ಮಾಡ, ಮಡಚಿ ಬರೋಬರ ಲಟಸ್ ತವ. ಅಲ್ಲಿ ಗ್ಯಾಸಿನ ಕಟ್ಟಿ ಮ್ಯಾಗ ಐತೆ, ನಾ ಗ್ಯಾಸ್ ಮ್ಯಾಗ ಐತೆ. ನಾ ಈಗ ಇನ್ನೊಂದು ಇಷ್ಟು ಐತ್ರಿ, ಈಗ ಅರ್ಧ ಆಗೈತ್ರಿ. ಈಗಿನ ಇನ್ನಿಷ್ಟು ಹಾಕೊಂಡೈತಿ.
ಆತ ಮಮ್ಮಿ.
ಹಾಂ ಅದು ನೋಡಮ್ಮ ಮಾಡಾಕತ್ತಿ. ಇನ್ನೊಂದು ಸ್ವಲ್ಪ ಅದಾವು.
ಹ್ಮ್
ಇಲ್ಲೆಲ್ಲ ಮಾಡಿ ಮಾಡಾರ ಹಾಕಿ ನೋಡಮ್ಮ. ಅಷ್ಟು ಹ್ಞೂ ಇಲ್ಲಿ ನೋಡ್ರಿ, ಇವಾಗ ಹೋಳ್ಗೆ ಮಾಡಿದೆಲ್ಲ ಆತ. ಆರು ಹಾಕಿಬಿಡ್ಬೇಕ್ರಿ ಹಿಂಗೆ ಅವನ್ನ, ಅಂದ್ರೆ ಮಸ್ತ್ ಯಾಕೋ. ಆಮೇಲೆ ಕಡೆ ಒಂದು ಡಬ್ಬಿ ತುಂಬ ಇಟ್ಕೊಳ್ಳೋದ್ರಿ. ಹ್ಞೂ ಈಗ ಹೋಳ್ಗೆ ಮಾಡ್ದಾತ್ರ ನಮ್ದು ಇವತ್ತು ಶುಕ್ರವಾರ ರೀ. ನಮ್ಮದದ್ದು ಮಾಡಿದ್ವಿ. ಅಮ್ಮ ಊಟ ಮಾಡಕತ್ರ ಆಮ್ಲೆಟ್ ಹಾಕಕತ್ತಾರ ರೀ. ಪರ್ ಟೈಮ್ ಎಷ್ಟು ಹತ್ತು ಮೂರು ಗಂಟೆ ಹಾಕೊಂತ್ರಿ. ಅಮ್ಮ ಉಣ್ಣಕಂತಾರೆ. ಬಾರಿಪ್ಪ ನೀನು ತೊಗೊಂಡ. ನಮ್ಮದು ತಾಟ್ ರೆಡಿ ಆಗೈತಿ. ಆಮ್ಲೆಟ್, ಆಮೇಲೆ ಕಡೆ ಜಿಗ್ರಿ ಪಲ್ಯ, ರೊಟ್ಟಿ, ತೆಳ್ಳನ್ ರೊಟ್ಟಿ ಮಾಡಿದ್ವಲ್ಲ. ಟೈಮ್ ಅಲ್ಲಿ ಐದು ಗಂಟೆ ಹಂಗಾತೇನೋ ಗೊತ್ತಾಗಲಿಲ್ಲ ಆಗಲಿ. ಇದಕ್ಕೆ ಹೋಗ್ಬೇಕಲ್ರಿ ಅಂಗಡಿ, ಎಲ್ಲ ಸಾಮಾನು ಎಲ್ಲ ತೆಗ್ದೈತ್ರಿ. ಈಗ ಹಂಗೆ ಬರೋ ಮುಂದೆ ಇವು ಎಲ್ಲ ನಾವು ಲಕ್ಕಿ ಅಂತ್ರಿ. ಅವ್ನು ಹಚ್ಚಿರ ಅನ್ನಕತ್ತಾರಮ್ಮ, ಅವ್ನು ಹಚ್ತೀರಿ ತೊಗೊಂಬರ್ತೀನಿ ನಾವು ಬರೋವಾಗ. ಹೋಗಿ ಬಂದ್ರಿ ಅಂಗಡಿಗೆ. ಅಂಗಡಿಗೆ ಹೋಗಿ ಬರೋ ಮುಂದೆ ಇವನ್ ತೊಗೊಂಬಂದ್ರಿ. ಲೈಲ ನಾವು ಲಕ್ಕಿ ಅಂದ್ರಲ್ರಿ ಅಮ್ಮ, ತೆಳ್ಳ ನಾವು ಲಕ್ಕಿ ತೊಗೋಬೇಕ್ರಿ ಅಂದ್ರ ಅಂಗಡಿಯವ್ರು. ಇವು ಎಲ್ಲ ನ್ಯಾಲಿಗೆ ಹತ್ಕೊಂಡಂಗೆ ಆಕವು ಅಂದ್ರ.
ಹಾಂ, ಪೇಪರ್ ಅವಲಕ್ಕಿ ತಗೋಬೇಕು.
ಅಮ್ಮ ಇಲ್ಲ ರೀ ಅಮ್ಮ, ಇವನ್ನ ಇಷ್ಟಪಡ್ತಾರೆ ಅಂತಂದು ಹೇಳಿದೆ ಅವ್ರಿಗೆ. ಭಟ್ರ ಅಂಗಡಿ ಹೋಗಿದ್ದೆ, ಹೇಳಿದೆ.
ಹ್ಞೂ
ಹೌದನ್ರಿ ಅಂತ. ಇಲ್ಲಿ ತಗೋರಿ, ಇವು ಚೆನ್ನಾಗಿರ್ತಾವ ಅಂತಂದು ಹೇಳಿದ. ತೊಗೊಂಬಂದ್ವಿ. ಒಂದು ಮಾಡಿಡಣ ಈಗ. ಮಳಿ ಮಾಡೋರ ಫುಲ್ ಆಗೈತಮ್ಮ. ಎಂಟು ಗಂಟೆ ಎಂಟುವರೆಗೆ ಹೋಗ್ಕೊನಾಕತ್ತಾರ ನಿಮ್ಮ ಬಡಿ ಮಾ ನೋಡಿದ್ರ ಇದಕ್ಕೆ ಸ್ಟೇಷನ್ಗೆ.
ಹ್ಞೂ
ನಾವು ಅವ್ರಿಗೆ ಕಳ್ಸಕ್ಕೆ ಹೋಗ್ಬೇಕಂತಂದು ಎಷ್ಟು ಇದು ಮಾಡ್ಕೊಂಡಿದ್ದೀರಿ. ಅಮ್ಮ ಅಂಗಡಿ ಹಚ್ಚಾರ, ಮತ್ತು ಮಳಿ ಮಾಡಾಗೈತಿ, ಮಳಿ ಬರಾಕತ್ತ, ಮತ್ತು ಅವ್ನು ಕರ್ಕೊಂಬರೋದು, ಸಾಮಾನು ತೊಗೊಂಬರೋದು.
ಕಡಿಮೆ ಆತಂದ್ರೆ ಹೋಗೋಣ.
ಹ್ಞೂ ಅವ್ರು ಇವತ್ತು ದಿನ ಬಿಟ್ಟಿದ್ರ ಚಲೋ ಆಕಿತ್ತಮ್ಮ.
ಹ್ಞೂ
ಅವ್ರಿಗೆಲ್ಲರಿಗೆ ಇವತ್ತು ಕಳಿಸಿ ಬಂದು ನಾಳೆ ಹಚ್ಚಿದ್ರ ಆಕಿತ್ತು. ನಾಳೆ ಸಾಯಂಕಾಲ ನೋಡನ್ರಿ ಏನಾಕೈತಿ. ಈಗ ಅವಲಕ್ಕಿ ಮಾಡ್ತೀನಿ ನಾನು.
ಈಗೇನು ಮಾಡತ್ತಿ ಮಮ್ಮಿ ನೆಕ್ಸ್ಟ್?
ಕೊಬ್ಬರಿ ಹಚ್ಚಾಕತ್ತೀನಿ ತಡಿಮ.
ಹ್ಞೂ
ಒಣ ಕೊಬ್ಬರಿ ಹಾಕ್ಬೇಕು, ಅದಕ್ಕೆ ಸ್ವಲ್ಪ ಕೊಬ್ಬರಿ ಹಾಕೋಣ. ಆಮೇಲೆ ಕಡೆ ಒಣ ಮೆಣಸಿನ್ಕಾಯಿ ಅದೆಲ್ಲ ಹಾಕಿ, ಬೆಳ್ಳುಳ್ಳಿ ಹಾಕಿ ಮಸ್ತಾಗಿ ಮಾಡೋಣ ಅವಲಕ್ಕಿನ.
ಹ್ಞೂ
ಅದಕ್ಕೆ ಸಕ್ಕರೆ ಪುಡಿ ಹಾಕ್ಬೇಕು ಒಂದಿಟ್ಟು.
ಅವಲಕ್ಕಿಗೆ.
ಹ್ಞೂ ಇನ್ನೂ ಟೇಸ್ಟ್ ಆಗ್ತಾವೆ. ಒಂದು ಸ್ವಲ್ಪ ಹಾಕ್ಬೇಕು ಹೌದನ್ನ ಅಷ್ಟು.
ಈಗೇನು ಮಾಡತ್ತೀವಿ?
ಎಣ್ಣೆ ಹಾಕೊಳ್ಳೋಣ ಈಗ. ಎಣ್ಣೆ ಹಾಕ್ಕೊಂಡು ಸಾಕನಿಷ್ಟ.
ಹ್ಞೂ
ಅದು ಎಣ್ಣೆ ಹಾಕಿದ್ರೆ ಜಾಸ್ತಿ ಆದ್ರೆ ಚಲೋ ಆಗಂಗಿಲ್ಲ ಅದಾಗ.
ಹೌದು, ಸ್ವಲ್ಪ ಸ್ವಲ್ಪ ಹಾಕಿ ಮಾಡು.
ಸ್ವಲ್ಪ ಕಡಿಮೆನ ಹಾಕೋಣ ಎಣ್ಣೆ. ಎಣ್ಣೆ ಅದು ಬಿಸಿ ಆತಂದ್ರೆ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಕೊಂಡು, ಶೇಂಗಾ ಅದಾವಲ್ಲಿ, ಇಲ್ಲೊಂದಿಷ್ಟು ಪುಟಾಣಿ ಅದಾವು.
ಹ್ಞೂ
ಆಮ್ಯಾಗ ಒಂದು ಸ್ವಲ್ಪ ಅಂದ್ರೆ ಒಣಕಾಯಿ ಹಾಕಕತ್ತೀನಿ, ಸ್ವಲ್ಪ ಹೌದಲ್ಲ ಖಾರ ಹಾಕೊಳ್ಳೋಣ.
ಹ್ಞೂ
ಹಾಕ್ಯಂದ ಮಾಡೋಣ. ಯಾಕಂದ್ರೆ ಖಾರ ಆದ್ರೆ ನಮಗೂ ಹೋಗಂಗಿಲ್ಲ, ಅಮ್ಮಗೂ ಹೋಗಂಗಿಲ್ಲ ಅವು.
ಹೌದು,
ಹ್ಞೂ ಸ್ವಲ್ಪ ಸಾಸಿವೆ ಜೀರಿಗೆ ಎಣ್ಣೆ ಕಾದತ್ತಂತ ಹೇಳಿ ಹಾಕೋಣ. ಕಾದೈತಿ ಎಲ್ಲ ತಗೋಣ, ಟೇಸ್ಟ್ ಮಾಡೋಣ. ಇನ್ನೂ ಕಾದಿಲ್ಲ. ಸಾಸಿವೆ ಜೀರಿಗೆ ಹಾಕೀನಿ ರೀ. ಈಗ ಶೇಂಗಾ ಹಾಕೋಣ. ಶೇಂಗಾ ಅದಾವ ರೀ. ಇವು ಒಂದು ಸ್ವಲ್ಪ ಕಲರ್ ಚೇಂಜ್ ಅದ ಅಂದ್ರೆ ಪುಟಾಣಿ ಹಾಕಕ್ಕೆ ಬರತ್ತೆ ರೀ. ಇವು ಮೊದಲು ಕಲರ್ ಚೇಂಜ್ ಆಗ್ಬೇಕು ರೀ ಇವು. ಇಲ್ಲ ತಂದು ಕಚ್ ಕಚ್ ಅಂತಾರೆ ಶೇಂಗಾ.
ಸ್ವಲ್ಪ ಬ್ರೌನ್ ಕಲರಿಗೂ ಬರ್ಬೇಕು ಮಮ್ಮಿ ಅವು.
ಹ್ಞೂ ಬ್ರೌನ್ ಕಲರ್ ಬರ್ಬೇಕು. ಬಂದಂದ್ರೆ ಕೊಬ್ಬರಿ ಹಾಕೋಬೇಕು. ಕೊಬ್ಬರಿ ಅವೆಲ್ಲ ಹಾಕಿದ್ಮೇಲೆ ಪುಟಾಣಿ ಹಾಕೊಂತೀವಿ. ಪುಟಾಣಿ ಜಲ್ದಿ ಹೊತ್ತಿ ಬಿಡ್ತಾವ ಅವು.
ಹ್ಞೂ
ಎಣ್ಣೆ ಕಾಯ್ತಂದ್ರೆ ಎಲ್ಲ ಹೊತ್ತಾಕ ನಿಂತ್ಕೊಂಡ್ಬಿಡ್ತಾವೆ.
ಹೌದು.
ಈಗ ಕೊಬ್ಬರಿ ಹಾಕೊಂಡ್ರಿ. ಆಮೇಲೆ ಒಣ ಮೆಣಸಿನ್ಕಾಯಿ ರೀ ಇವು ಒಂದು ಸ್ವಲ್ಪ ಹಾಕೊಂಡ್ರಿ. ಮಿಕ್ಸ್ ಮಾಡೋಣ.
ಹ್ಞೂ ಈಗ ಪುಟಾಣಿ ಹಾಕೊಳ್ಳೋಣ ರೀ. ಕಲರ್ ಚೇಂಜ್ ಅದ ನೋಡ್ರಿ, ಶೇಂಗಾದ್ದು ಕೊಬ್ಬರಿ ಹೂವು ಪುಟಾಣಿನ ಜಲ್ದಿನ ಹೊತ್ತಿ ಬಿಡ್ತಾರೆ. ಆಮೇಲೆ ಕಡೆ ಬೆಳ್ಳುಳ್ಳಿ ಹಾಕೊಳ್ಳೋಣ ರೀ. ಕರಿಬೇವು ಒಂದಿಷ್ಟು ಹಾಕೊಂಬಿಡೋಣ ರೀ. ಹಸಿಯಕ್ಕೆ ಇದು ರೀಪ, ಇದು ಕರಿಬೇವು ಇದು ಒಣದಿದ್ರೆ ಹಾಕ್ಕೊಳ್ರಿ, ನಡಿತೈತ್ರಿ. ಅಂದ್ರೆ ಹಸಿದು ಮತ್ತೆ ಮೆತ್ತಗಾಗಬಾರ್ದಲ್ಲ ಅಂತಂದ್ರೆ ಸ್ವಲ್ಪ ಎಣ್ಣೆ ಹಾಕಿದ್ರೆ ಅದಕ್ಕೇನು ಆಗಂಗಿಲ್ಲ. ಒಣದಿದ್ರೆ ಇನ್ನೂ ಚಲೋ ರೀ. ಇಲ್ಲಿ ಉಪ್ಪು, ಅರ್ಶಿನ ಪುಡಿ, ಸ್ವಲ್ಪ ಖಾರ ರೀ. ಅಂದರೆ ಮೆಣ್ಸಿನ್ಕಾಯಿ ಹಾಕಿನಲ್ರಿ, ಹಾಗಾಗಿ ಖಾರ ಸ್ವಲ್ಪ ಹಾಕೀನಿ ರೀ ನಾನು. ಈಗ ಮಿಕ್ಸ್ ಮಾಡ್ಕೊಂಬರೋಣ. ಇಳಿಸೋ ಮುಂದೆ ಒಂದು ಸ್ವಲ್ಪ ಸಕ್ಕರೆ ಹಾಕಿ ಇಳಿಸಿದ್ರೆ ಮುಗೀತ್ರಿ. ಇಲ್ಲ ಸಕ್ಕರೆ ಪುಡಿ ಇದ್ರೂ ಲಾಸ್ಟಿಗೆ ಹಾಕ್ಕೊಳ್ರಿ. ನಾ ಇದ್ರೊಳಗೆ ಏನು ಮಾಡ್ತೀನಿ ಅಂದ್ರೆ ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಂಬಿಡ್ತೀನಿ ರೀ. ಒಂದು ಸ್ವಲ್ಪ ಸಕ್ಕರೆ ಇಷ್ಟ.
ಟೇಸ್ಟ್ ಆಕೈತೆ ಮಮ್ಮಿ ಅದು?
ಹಾಂ, ಮಸ್ತ್ ಆಕೈತಿ, ಟೇಸ್ಟ್ ಭಾರಿ ಆಕೈತಿ.
ಟೇಸ್ಟ್ ಆಕೈತೆ,
ಇದನ್ನ ಒಂದು ಸ್ವಲ್ಪ ಹಾಕಿ ಆಡ್ತೀನಿ, ಅಷ್ಟು ಒಮ್ಮಕ್ಳು ಹಾಕಂಗಿಲ್ಲ ರೀ ನಾವು ಅವಲಕ್ಕಿ. ಯಾಕಂತ ಹೇಳಿದ್ರೆ ಮತ್ತೆ ಇದು ಗ್ರೇವಿ ಭಾಳ ಆತಂದ್ರೆ ಏನು ಮಾಡ್ಬೇಕ್ರಿ, ಎಣ್ಣೆ ಎಣ್ಣೆ ಆಕೈತಿ. ಒಂದು ಸ್ವಲ್ಪ ತೆಗೆದಿಟ್ಟು ಆಮೇಲೆ ಕಡೆ ಕಲಿಸ್ತೀನಿ ರೀ. ಈಗ ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ ರೀ.
ಇದೇನು ಮಾಡತ್ತಿ ಮಮ್ಮಿ ಈಗ?
ಸಾಣ್ಸಿನಿ ಅವನ್ನ ಅಷ್ಟು ಅವಲಕ್ಕಿನ ಸಾಣಿಸಿ ಈಗ ಇದ್ರ ಡಬ್ರೆ ಒಂದಿಷ್ಟು ಇದನ್ನು ತೆಗ್ದಿನಿ ಒಂದಿನ
ಹ್ಞೂ ಹ್ಞೂ
ಕಡಿಮೆ ಬಿದ್ದರೆ ಹಾಕಾಕೆ ಬರುತ್ತೆ, ಮತ್ತು ಜಾಸ್ತಿ ಆತಂದ್ರೆ ಹೇಳ್ಬೇಕಂತಂದು ಇದೇನು ಹಿಡಿತೀನಿಲ್ಲ ಡಬ್ರಿ.
ಪೇಪರ್ ಅವಲಕ್ಕಿ ಇಷ್ಟು ಇರ್ತಾವೆ, ತೋರಿಸಿದ್ರೆ ಇಷ್ಟ ಆಕಾವ ಇವು ಎಲ್ಲ.
ಹ್ಞೂ ಆರಿಪ ಅಂತ ಅರ್ಶಿಯ ಒಂದು ಪೀಸ್ ತರ್ಬೇಕಿಲ್ಲ ಅಂತ ಇಷ್ಟ ನೋಡಿವ. ಏನು ಪುಸ ಅದು
ಹ್ಞೂ ಅದೊಂದು ತಿನ್ನಕೇನು ಕೆಡಿಸ್ತಾಳೇನ, ತಾನ ತಿನ್ನಲ್ಲ ಆಮೇಲೆ ಒಲ್ಯವ ನಾನಂತ.
ಹೋಗ ಇವ ಚಲೋ ಇಲ್ಲ ಬಿಡ ಇವ,
ಇವಂದ್ರೆ ಚಲೋ ಆಕ್ಕವ ಕುರ್ಕುರಿ ಅದು ತಿನ್ನೋ ಬದ್ಲಿ, ರೊಕ್ಕ ಗಿಕ್ಕ ವೇಸ್ಟ್ ಮಾಡೋ ಬದ್ಲಿ ಇದ ತಿನ್ ಚಲೋ ಅಲ್ಲ ಮನ್ಯಾಗಿಂದ.
ಬ್ಯಾಡವಾ ಇವ. ಕುರ್ಕುರಿಯ ಮಾಡ್ತೀವಿ, ಕುರ್ಕುರಿ ಗಿರ್ಕುರಿ ಎಲ್ಲ ತಿನ್ಬಾರ್ದ್ರಿಪ್ಪ, ಗಲ್ಲ ಉಬ್ಬಿಸ್ಕೊಂತೀವಿ ನೋಡು ಕುರ್ಕುರಿ ತಿಂದು.
ಹ್ಞೂ ಮೊದ್ಲ ಉಬ್ಯಾವ ಈಗ?
ಹಾಂ, ಕುರ್ಕುರಿ ಪರ್ಕುರಿ ತಿಂದು ನಾನು ದಪ್ಪಾಗಿನ್ವಾ
ಇಲ್ಲ ಇಲ್ಲ, ನೀ ದಪ್ಪ ಹಾಕಿದ್ ತಗೋ. ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ.
ನಾಲ್ಕು. ಹಾಂ ಹಾಂ ಮಿಕ್ಸ್ ಮಾಡಾಕತ್ತೀನಿ
ಎಲ್ಲಿ ನಾಳೆ
ನೋಡೋಣ ತಡಿವ ಇವ. ಗಾಡಿಯಾರ ಗಾಡಿಯಾರ ಸಜ್ಜಾಗ್ಲಿ.
ಇನ್ನ ಗಾಡಿದ ಸಜ್ಜಾಗಲ್ತ.
ಆಸಿಫ್ ಅಲ್ಲಿ ಕೆಲ್ಸಕ್ಕೆ ಹೋಯ್ದ್ನಲ್ಲ, ಅವ್ರದ್ದು ಐತಂತ ಗಾಡಿ.
ಹ್ಞೂ
ಅದಕ್ಕೆ ಕೇಳಪ್ಪ ಅಂದೆ, ಎಲ್ಲ ಹೋಗಿ ಬಿಟ್ಟ. ಅವರು ವಿಡಿಯೋ ನೋಡ್ತಾರಂತ ನಮ್ಮ, ಪಾಸ್ ಆಗ್ಬೇಕಿಲ್ಲೋ ಅಂತ ಆಸಿಫ್ಗೆ ಎಲ್ಲ ವಿಡಿಯೋ ನೋಡ್ಯಾರಂತವ್ರು.
ಹ್ಞೂ
ಎಲ್ಲ ಹಿಡಿದ್ರು ನೋಡಮ್ಮಿ ಅಂತ ಅಂದ. ಹೌದನಪ್ಪ ಅಂದ. ಅವ್ರದ ಗಾಡಿ ಐತಿ ಅಂತ ಅಂದ. ಕೇಳಪ್ಪ ಅಂದೆ ನಾನು. ಕ್ರೂಜರ್ ಗಾಡಿ ಅಂತದು, ದೊಡ್ಡದಾಕೈತಿ ಏನದು ಕ್ರೂಜರ್ ಗಾಡಿ.
ಹ್ಞೂ
ಕೇಳಂದಿನಿ, ಹೋದ್ ನೋಡಿ ಇಲ್ಲೇ ನೋಡ್ ಕಲರ್ ಹೆಂಗದ.
ಇನ್ನ ಹತ್ತಿಲ್ಲ ಅದಕ್ಕೆ, ಬೆಳ ಬೆಳಗದಾವ ಇನ್ನ.
ಹತ್ತೈತನ ಹತ್ತೈತಿ ಕೈಲಿಂದ ಕೈಯಿಂದ
ಹ್ಞೂ ಆತಾ ಮಮ್ಮಿ?
ಹ್ಞೂ
ಮಸ್ತಾಗ್ಯಾವಲ್ಲ?
ಹ್ಞೂ
ಇನ್ನೂ ಹಂಗೆ ಇಟ್ರದ ಕುರು ಕುರು ಅಂತಾವ.
ಮಸ್ತ್ ಅದ ನೋಡ್ರಿಪ್ಪ,
ಹ್ಞೂ
ಟೇಸ್ಟ್ ಅದು. ಒಂದು ಹಳೆ ಹಾಕಿ ಕಟ್ಟಿಟ್ಬಿಟ್ನಂದ್ರೆ ಇಲ್ಲ ಒಂದು ಡಬ್ಬೆ ಇಟ್ಬಿಟ್ನೆ ಅಂದ್ರೆ ಆಯ್ತು. ಎಷ್ಟು ಬೇಕಷ್ಟು ತೊಗೊಂಡು ತೊಗೊಂಡು ಹೋಗಿ ಬರೋದು.
ಹಾಂ,
ಹೌದಿಲ್ಲ?
ಮಸ್ತಾಗ್ಯಾವ,
ಚಲೋ ಆಗ್ಯಾವ?
ಟೇಸ್ಟ್ ಚಲೋ ಆಗ್ಯಾವ.
ಹೌದು.
ಚಾ ತೊಗೊಂಡು ಹೊಂಟ್ಯಾ ಮಮ್ಮಿ?
ಹ್ಞೂ, ಚಹಾ ಕೊಟ್ಟು ಬರ್ತೀನಿ ತೊಗೊ. ಒಂದಿಷ್ಟು ಅವಲಕ್ಕಿ ತೊಗೊಂಡಿನಿ ಅಮ್ಮಾಗ, ಚಹಾ ತೊಗೊಂಡಿನಿ.
ಹಾಂ,
ಹೋಗಿ ಕೊಟ್ಟು ಬರ್ತೀನಿ. ಪಾಲಕ್ ಪಲ್ಯ ಮಾಡ್ಬಿಡುವ ನೀನು.
ಆಯ್ತು ತಗೋ.
ಹಾಂ, ಪಾಲಕ್ ಪಲ್ಯ ಸಾರು ಐತೆ ನೋಡು, ಸ್ವಲ್ಪ ಏನಾರ ಮಾಡೋ, ಇಲ್ಲ ತಂದು ಬಿಟ್ಬಿಡತ್ತಾಗ ಅದ್ರ ಮೇಲೆ.
ಸಾರು ಐತವಾ?
ಹ್ಞೂ, ಬಿಟ್ಬಿಡು ಹೋಗ್ಲಿ ಆ ಕಡೆ.
ಹ್ಞೂ.
ಚಹಾ ತೊಗೊಂಬಂದಿರಲ್ಲ ನಾನು. ಆ ತೊಗೊಂಬ ಚಾ. ಅವ್ರಾಗ ಚಲೋ ಆಗ್ಯಾವಮ್ಮ?
ಚಲೋ ಆಗ್ಯಾವ, ಮಸ್ತ್ ಆಗ್ಯಾವ.
ಹ್ಞೂ, ತೆಳ್ಳನ ಅವಲಕ್ಕಿ ಏನ ಇದು ಮದಿದನ್ರಿ ಇದು? ಹ್ಞೂ, ನಾವು ಇಲ್ಲಿ ಭಟ್ರ ಅಂಗಡಿ ಹೊಂಟಿದ್ವಿಪ್ಪ. ನಮ್ಮ ಸೊಫಿಯಾ ಬಂದಾಳ್ರಿ, ಆಕೆ ಏನೋ ತೊಗೊಂತ ಅಂತ್ರಿ, ಹಾಗಾಗಿ ಅಂಗಡಿ ಬಂದಿರಿ ನಾವು ಇಲ್ಲಿ. ಹ್ಞೂ,
ಇಂಥದ ಇನ್ನೊಂದಿಲ್ರಿ.
ಖಾಲಿ ಎಲ್ಲ ಹತ್ತು ಬಂದಿತ್ತು, ನಾಲ್ಕು ಉಳ್ದ.
ಬಂಗಾರದ ಎತ್ತಿ ಬಿಟ್ಟು ಇಂಥ ಹಾಕೊಂಡು ಹೋಗ್ಬೇಕ್ರಿ ಈಗ, ದೂರ ದೂರ ಹೋಗೋದೆ. ಚಂದ ಅದ ನೋಡ್ರಿ.
ಅದ್ರ ಅದ್ರೊಳಗೆ ನವಿಲ್ ಅದಾವ ಸಚ್ಚಿ.
ನವಿಲದ ಇದ್ರಾಗ?
ಹ್ಮ್
ಅಯ್ಯೋ ಹೌದೇ, ನವಿಲದ ನೋಡು. ಇದು ಚಂದ ಐತೆ ನೋಡಿ, ಇದು ಇದ್ರೊಳಗ ಐತೆ.
ಇದ್ರೊಳಗೂ ಐತಿ. ಹ್ಮ್
ಏ ಇದು ನವಿಲಲ್ಲಮ್ಮ ಇದು?
ಐತ್ ನೋಡಿ ಇಲ್ಲಿ ಕೆಳಗ.
ಅಲ್ಲ ಅಲ್ಲ ಅಲ್ಲ, ಡಿಸೈನ್ ಅದು ಸ ಇದೆ
ಏ ಇಲ್ಲ ಐತ್ ನೋಡ್, ಕಣ್ಣು ಇದೈತ್ ನೋಡಲ್ಲಿ.
ಡಿಸೈನ್ ಅಲ್ಲ ಅದು.
ಅಲ್ಲ.
ಹ್ಞೂ ಹಾಂ, ಇದು ಐತಲ್ಲ ಅದಕ್ಕೆ ಮತ್ತೆ.
ಹ್ಮ್ ಎಷ್ಟ್ರಿ?
ಹೌದ್ವಾ? ಹಾಂ ಹಾಂ, ನವಿಲು ಇದ್ದದ್ವು ಅದಾವ ಇವು. ಎಷ್ಟು ಚಂದ ಅದಾವು ನವಿಲು ಅದಾವ ನೋಡು.
ಹ್ಮ್ ನವಿಲ್ ಅದಾವ.
ಹ್ಞೂ, ಐವತ್ತು. ಇಲ್ಲಿ ನಾವು ಮತ್ತೆ ಬೇರೆ ಸ್ಟೇಷ್ನರಿ ಅಂಗಡಿ ಒಳಗೆ ಬಂದಿವ್ರಿ. ನಾವು ಇಲ್ಲಿ ಗಾಲ ಪೌಡ್ರ್ ತೊಗೊಳಕತ್ತೀವಿ. ನಮ್ಮ ಸಹನ ಹೇಳಿದ್ರಿ ನಮಗಿಲ್ಲಿ ಚೆನ್ನಾಗಿ ಬರೈತೆ ನೋಡು ಅಂತೇಳಂದು, ಹಾಗಾಗಿ ಇಲ್ಲಿ ಬಂದು ಕೇಳಿದ್ವಿ. ನಮ್ಮ ಆರಿಫ ಹೇಳಿದ್ಲು, ಅಮ್ಮ ಕೇಳಿ ಬಾ ತೊಗೊಂಬಾ ಅಂತಂದು. ಹಾಗಾಗಿ ಇದನ್ನೊಂದು ನಾ ತೊಗೊಳಕತ್ತೀನಿ. ನಮ್ಮ ಸೋಫಿಯಾಗ ಅಲ್ಲಿ ಒಂದಷ್ಟ ಸಿಕ್ತ್ರಿ, ಉಳ್ಕಿದ್ವೆಲ್ಲ ನವಿಲಿದ್ವು ಅಲ್ಲಿ, ಹಾಗಾಗಿ ಇಲ್ಲಿ ತೊಗೊಳಕತ್ಲು. ಮತ್ತು ನೋಡುವ ಯಾವ ತೊಗೊಂತೀಯ? ಏ ಇದು ಚೆನ್ನಾಗೈತೆ ನೋಡ.
ಇದ
ಹಾಂ, ಆದ್ರೆ ಇವು ಚಲೋ ಹಾಕ್ಯಾಕ.
ಹ್ಮ್ ಇದನ್ ತೋಲೆ.
ಹ್ಞೂ ಹ್ಞೂ, ಅದನ್ನು ತಗೋ, ಚಂದ ಐತೆ ಅದು.
ಇದ್ರ ಅಂಗಡ್ಯಾಗ ಎಲ್ಲಾ ತರ ಸಿಗ್ತಾವ ನೋಡ್ ಚಚ್ಚಿ.
ಎಲ್ಲ ಥರದ್ದು ಸಿಗ್ತಾವ.
ಕಾಸ್ಮೆಟಿಕ್ಸ್, ಫೇರ್ ಲವ್ಲಿ ಪಾನ್ ಎಲ್ಲ ಸಿಗ್ತಾವು.
ಹ್ಞೂ ಹಾಂ,
ಎಣ್ಣೆ ಅದು ಇದು ಎಲ್ಲ, ಲೇಡೀಸ್ ಕಾಸ್ಮೆಟಿಕ್ಸ್, ಲೇಸ್ ಇದರ
ಎಣ್ಣೆ ಅದು ಇದು ಅಂತ ನೋಡ್ರಿ. ಯಾ ಎಣ್ಣೆ
ಯಾವ ಎಣ್ಣೆ ಇಲ್ಲ.
ಕೊಕೊನಟ್ ಆಯಿಲ್, ಆಮೇಲೆ ಲೇಸ್ ಅದು, ಮತ್ತ ಇದು ಲೈನಿಂಗ್, ಪೆನ್ನು, ಪೇಪರು, ಪೆನ್ಸಿಲ್.
ಹಂಗಂದೆ? ಹಾಂ ಹೌದು ನೋಡ್ಲಿ, ಹೆಸರು ಐತೆ ಎಲ್ಲ ಥರ. ಹ್ಞೂ, ಒಟ್ಟು ಏ ಟು ಜೆಡ್ ರೀ ಸ್ಟೇಷ್ನರಿ ಅಂದ್ರೆ ಎಲ್ಲ ಏನು ಬೇಕೋ ಎಲ್ಲ ಸಿಗ್ತೈತಿ.
ಹ್ಮ್ ಹ್ಮ್ ಅಡ್ವರ್ಟೈಸ್ಮೆಂಟ್ ಹಿಂಗ ಮಾಡ್ಬೇಕಾ?
ಹೌದನ?
ನಮ್ದ ಅಕ್ಕ, ನಾವು ಸ್ಕೂಲ್ಗೆ ಎಲ್ಲ ಹೋಗ್ಬೇಕಾರ
ಹ್ಞೂ, ಅದ ನಿಮ್ದು ಅಕ್ಕ ಅಂತ ನಾವು ಇಲ್ಲೇ ಬಂದಿವಲ್ಲ ಈಗ ಹಂಗಾದ್ರೆ ಹೋಗಿಲ್ಲ.
ಎಲ್ಲ ಇಲ್ಲೇ ತಗೊಂತಿದ್ವಿ.
ಹ್ಞೂ,
ಯಾವ್ದಿರ್ಲಿಕ್ಕ? ಇದೇ ಇರ್ಲಿ. ಎಷ್ಟಕ್ಕ? ನೂರ ಹತ್ತೈತಿ.
ನಮ್ಮ ಸೊಪ್ಯಾರ ಹೋಗಾಕತ್ರಿಪ್ಪ. ಸೊಪ್ಯಾ ಸ್ವಲ್ಪ ನಮ್ದು ಬೇಡ್ಕೊರಿ,
ಸಾಡೆ ಆಟ್ಗೂ.
ಎಂಟೂವರೆಗೆ ಹೋಗ್ಕಾರಂತ್ರಿ.
ಏ ಅಭಿನಯ್ ಅಭಿನಯ್ ಹಾ.
ಏನಂದ ಸ್ವಲ್ಪ ಕೇಳ್ತೇನ?
ದಾರಿ ಟೈಮ್ ಕೆ ಆತ ತಡಿ, ಎಂಟುವರೆಗೆ ಹೋಗಿರ್ನ, ಎಂಟು ಗಂಟೆ ಹೋಗಿರ ಅಂತ.
ಇಲ್ಲಿ ತಗೋರಿ, ಹತ್ತು ಗಂಟೆಗೆ ಹೋಗ್ಕಾರಂತಮ್ಮ ಅವ್ರಿನ್ನ.
ಏ ಎಂಟುವರೆಗೆ ಜೊತೆಲೇ ಎಂಟುವರೆ.
ಎಂಟೂವರೆಗೆ ಹೋಗ್ಕಾರಂತ್ರಿ. ನಮ್ದ ಸ್ವಲ್ಪ ಬೇಡ್ಕೊಂಬರ್ರಿ ಅಂತ ಹೇಳಕತ್ತೀನಿ. ಹಾಂ,
ಏ ನಿಮ್ದ ಮೊದಲು ನಿಮ್ದ ಬೇಡ್ಕೊಂಡು ಆಮೇಲೆ ನಮ್ದು ಇಡ್ತೇವೆ ಲಿಸ್ಟ್. ಮೊದಲು ದೊಡ್ಡವ್ರದ್ದು ಆಮೇಲೆ ಸಣ್ಣವ್ರದ್ದು.
ಬೇಡ್ಕೊರಮ್ಮ. ಹಾಂ ಹಾಂ, ಹೌದನ?
ಹ್ಞೂ ನಿಮಗೂ ನಿಮ್ಮ ಅತ್ತಿಯವ್ರಿಗೆ ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.
ಆಯ್ತು ತಗೋರ. ಹ್ಯಾಪಿ ಜರ್ನಿ ಸೋಫಿಯಾ.
ಹ್ಞೂ thank you Shashi, thank you so much.
ಆಮ ಆರಾಮಿದ್ದ ಹೋಗಿ ಆರಾಮಿದ್ದ ಬರ್ರಿ ಎಲ್ಲರೂ.
ಹ್ಞೂ ಹ್ಞೂ
ಅವ ಹಾಂ, ನಾವು ಮಿಸ್ ಮಾಡ್ಕೊಂತೀವಿ ನಿಮ್ಮನ್ನ ಒಂದು ಎಂಟು ದಿನ.
ಏ ನಾವು ಮುಂದಿನ ವರ್ಷ ಹೋಗೋಣ ತಗೋರಿ.
ಹಾಂ, ಹೋಗಂತ ತಗೋರಿ.
ಎಲ್ಲ ಬೇಡಿಕೆಗಳು ಮುಟ್ಲಿ, ಮುಂದಿನ ವರ್ಷ ಹೋಗೋಣ ಅಂತ ಅಷ್ಟ್ರು ಸೇರಿ
ಹಾಂ ಅಮ್ಮ, ಹೋಗಿ ಬರನ್, ಹೋಗಿ ಬರನ್, ಹೋಗಿ ಬರ್ರಿ ನೀವು. ಅವ ಹೋಗಿ ಬರ್ರಿ, ಟಾಟಾ, ಬಾಯ್ ಬಾಯ್.
ಹೋಗಿ ಬರ್ತಾವ ನೋಡ್ರಿ ನಾವು. ಟಾಟಾ ಬಾಯ್ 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 ಬಾಯ್.
ನಮ್ಮ ಮಳೆಯಾರ ಅದಾರ ಇಲ್ಲೇ ಹೊಂಟ್ರಿ ಅವ್ರು. ನಾನು ಅಂಗಡಿಗೆ ಸೊಪ್ಯಾ ಬಂದಲ್ಲಿ ಹ್ಞೂ ಬರ್ಬೇಕಾಯ್ತು ಬಿಡ್ರಿ ಚಾಚಿ ನೀವು ಅಂತ ಹೇಳಿ ಅನ್ನಕತ್ಲ.
ಹ್ಞೂ
ಇರ್ತಾವ ಚಾಚಿ ಇನ್ನೊಮ್ಮೆ ನಾವು ನೀವು ಮತ್ತೊಮ್ಮೆ ಹೋಗನ್ರಿ ಅಂತ ಎಲ್ಲರೂ ಕುಡಿ ಅಂತಂದ್ಲ.
ಹ್ಞೂ
ಹ್ಞೂ ಅಂತಂದು ಹೇಳಿದೆ. ಮತ್ತು ಇದು ಫೋಟೋ ತೊಗೊಂಬಂದ್ ನೋಡಿ ಮೈನ.
ಚಲೋ ಆಯ್ತು ಬಿಡುವ.
ಹ್ಞೂ, ಆಕಿ ಇದು ತೊಗೊಂಡ್ರು ಮಂಗಲಸೂತ್ರ, ಅವು ತೆಗೆದಿಡ್ತಾರಂತವ್ರು. ಮತ್ತು ಟ್ರೈನ್ ಹೋಗೋದು ನಿಂತ್ಕೊಂಡು ಗಣ ಮತ್ತೆ ಯಾರ ಇದು ಮಾಡಿದ್ರೆ ಏನು ಮಾಡ್ಬೇಕು, ಹಾಗಾಗಿ ಒಂದು ತೆಗೆದಿಟ್ಟಿದ್ದು ಹಾಕೊಂತೀವಿ ಅಂತಂದ್ಲ.
ಹ್ಞೂ ಹೌದು ಮತ್ತೆ.
ಹ್ಞೂ ಬಂದೆ. ಮತ್ತು ಸೌತಿಕಾಯಿ ತೊಗೊಂಡೆ, ನಿಂಬೆಹಣ್ಣು ತೊಗೊಂಡೆ, ಮಡಿಕೆ ಕಾಳು ಮಡಿಕೆ ಕಾಳು ತೊಗೊಂಬಂದೆ ನೋಡಿ.
ಹ್ಞೂ
ಅರಿ ಈಕಿ ಇದು ಮಾಡಕತ್ತಾನ ರೊಟ್ಟಿ ಅರ್ಶಿಯ ಆತನ ಐತಿ ಮೈನ ಈಗ ಮಾಡಕತ್ತೀಯ?
ರೊಟ್ಟಿ ಮಾಡತ್ತಾಳ ಅರ್ಷಿಯ.
ಹ್ಞೂ, ಮೆತ್ತ ಮಾಡ ದಾದಿ ಮಗ. ಮತ್ತೆ ಎಲ್ಲರೂ ಅಜ್ಮೀರ್ಗೆ ಹೋದ್ರಿಪ್ಪ ಅಷ್ಟ್ರು ರೀ. ಆಮೇಲೆ ಹೋಗಿದ ಮೇಲೆಲ್ಲ ಫೋನ್ ಮಾಡಿದ್ರು, ಅಲ್ಲಿ ಹೋಗಿದ್ಮೇಲೆ ಟೇಷನ್ಗೆ ಹೋಗಿದ್ಮೇಲೆ ಹೋಗಿ ಬರ್ತೀವಿ ರೀ ಚಾಚಿ, ಹೋಗಿ ಬರ್ತೀವಿ ರೀ ಚಾಚಿ ಅಂತ ಅಂದು. ಹ್ಞೂ ರೀ ಹೋಗಿ ಬರ್ರಿ, ಹುಷಾರು ನೋಡ್ರಿ ಹುಡುಗರು ಅದೆಲ್ಲ ಅಂತ ಹೇಳಿದ್ವಿ ನಾವು. ಖುಷಿ ಆಯ್ತು ರೀ, ಎಲ್ಲರೂ ಹೊಂಟಾರಲ್ರಿ, ನಾವು ಹೋಗ್ಬೇಕಿತ್ತು ಅನ್ನೋದು ಒಂದು ಸ್ವಲ್ಪ ಇದು ಅನ್ನಿಸ್ತು ರೀ. ಪರವಾಗಿಲ್ಲ ರೀ, ಎಲ್ಲರೂ ಹೋಗಾಕತ್ತಾರಲ್ರಿ, ಎಲ್ಲರಿಗೂ ಹೇಳಿದ್ರಿ ಬೇಡ್ಕೊಂಬರ್ರಿ ಅಂತೇಳಿ ಅಂದು. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.